ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾಳೆ ಒಂದು ವಿಶೇಷ ದಿನ, ಅದೇನೆಂದರೆ ಬಸವೇಶ್ವರ ಜಯಂತಿ, ಶುಕ್ರವಾರ ವೈಶಾಖ ಮಾಸದ ಅಕ್ಷತೃತೀಯದಂದು. ಹನ್ನೆರಡನೇ ಶತಮಾನದ ಪ್ರಸಿದ್ಧ ತತ್ವಜ್ಞಾನಿ, ಕವಿ ಮತ್ತು ಸಮಾಜ ಸುಧಾರಕ ಬಸವಣ್ಣನವರ ಜನ್ಮದಿನವನ್ನು basava jayanthi ಎಂದು ಹಿಂದೂ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಪ್ರಧಾನವಾಗಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಲ್ಲಿ ಆಚರಿಸಲಾಗುತ್ತಿತ್ತು. ಇವಾಗ ಭಾರತಾದ್ಯಂತ ಆಚರಿಸುತ್ತಾರೆ. ಈ ದಿನದಂದು ಬಸವಣ್ಣನವರ ಬೋಧನೆಗಳು ಮತ್ತು ಅವರ ತತ್ವಗಳನ್ನು ಸಾರಿ ಹೇಳಲಾಗುತ್ತದೆ. ಮೆರವಣಿಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಬಸವ ಜಯಂತಿಯನ್ನು ವಿವಿಧ ನಗರಗಳ ಮತ್ತು ಹಳ್ಳಿಗಳ ಜನರು ಬಸವೇಶ್ವರ ದೇವಾಲಯಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲು ಆಗಮಿಸುವ ಮೂಲಕ ಉತ್ಸಾಹದಿಂದ ಆಚರಿಸುತ್ತಾರೆ. ಇದು ರೈತರಿಗೆ ವಿಶೇಷ ದಿನವಾಗಿದೆ. ಕೂಡಲ ಸಂಗಮವು ಬಸವಣ್ಣನವರ ಜನಪ್ರಿಯ ತಾಣವಾಗಿದ್ದು, ಒಂದು ವಾರದ ಅವಧಿಯಲ್ಲಿ ಮೆರವಣಿಗೆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಅವರ ಜೀವನ ಕುರಿತು ಉಪನ್ಯಾಸಗಳು ನಡೆಯುತ್ತವೆ. ಅನೇಕ ಭಕ್ತರು ಕೂಡಲ ಸಂಗಮವನ್ನು ಭೇಟಿ ನೀಡುತ್ತಾರೆ. ಕರ್ನಾಟಕ ಸರ್ಕಾರ ಬಸವೇಶ್ವರ ಜಯಂತಿಯನ್ನು ಸರ್ಕಾರಿ ರಜೆ ಎಂದು ಘೋಷಿ ಘೋಷಿಸಿದೆ. ಬಹು basava jayanthi Hindu ಹಬ್ಬವಾಗಿದ್ದರೂ ಇದನ್ನು ಭಾರತದಲ್ಲಿ ಎಲ್ಲ ಧರ್ಮದವರು ಮತ್ತು ಸಮುದಾಯದವರು ಇದನ್ನು ವ್ಯಾಪಕವಾಗಿ ಆಚರಿಸುತ್ತಾರೆ. ಸಾರ್ವತ್ರಿಕ ಭ್ರಾತೃತ್ವದ ಪುರಾತನ ಜ್ಞಾನವಾದ ವಸುದೈವ ಕುಟುಂಬಕಂ ಅನ್ನು ಹಂಚಿಕೊಳ್ಳುವುದು ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಅವರ ಬೋಧನೆಗಳು ಮುಂಬರುವ ಪೀಳಿಗೆಗೆ ಆದರ್ಶ ಪ್ರಾಯವಾಗಿದ್ದು, ಅವರ ವಚನಗಳು ದಾರಿದೀಪವಾಗಿವೆ. ವಿದ್ಯೆಯ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಎಂದು ಪ್ರತಿಪಾದಿಸಿದವರು ಬಸವಣ್ಣನವರು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಅವರಿಗೆ ಧರ್ಮ ಸಂಸ್ಕಾರ ಮತ್ತು ಅವರ ಏಳಿಗೆ ಬಯಸಿದವರು ಬಸವಣ್ಣನವರು. ಇಂದಿನ ಹೆಣ್ಣು ಮಕ್ಕಳ ಶಿಕ್ಷಣ, ಎಲ್ಲ ಕ್ಷೇತ್ರದಲ್ಲಿ ಅವರ ಸಾಧನೆ, ಅದು ಬಸವಣ್ಣನವರ ಕೊಡುಗೆ ಎಂದರೆ ತಪ್ಪಾಗಲಾರದು. ದಯವೇ ಧರ್ಮದ ಮೂಲವೆಂದು, ಕಾಯಕವೇ ಕೈಲಾಸವೆಂದು ಸಾರಿದವರು ಬಸವಣ್ಣನವರು. ಆ ಕಾಲದಲ್ಲಿ ಸಮಾಜದಲ್ಲಿರುವ ಪಿಡುಗುಗಳನ್ನು ಮೆಟ್ಟಿ ನಿಂತು ಸಂಪ್ರದಾಯವಾದಿಗಳೆಂಬ ಪೆಡಂಭೂತವನ್ನು ನಿರ್ನಾಮ ಮಾಡಿ, ದೇವನೊಬ್ಬ, ಸಮಸ್ತ ಮಾನವ ಕುಲ ಅವನ ಮಕ್ಕಳು, ಮೇಲು ಕೀಳು ಎಂಬ ಭಾವನೆಯನ್ನು ಹೊಡೆದು ಹಾಕಿ ಅನುಭವ ಮಂಟಪ ಎಂಬ ಲೋಕಸಭೆಯನ್ನು ಸ್ಥಾಪಿಸುತ್ತಾರೆ. ಬಸವೇಶ್ವರ ಬಸವ ಜಯಂತಿಯ ದಿನ ಬಸವಣ್ಣನವರ ಪೂಜೆಯನ್ನು ಮಾಡಿ ಎಷ್ಟೊಂದು ಮಠಗಳಲ್ಲಿ ದಾಸೋಹವನ್ನು ಮಾಡಲಾಗುತ್ತದೆ. ಮಕ್ಕಳಿಗೆ ಉಚಿತ ಶಿಕ್ಷಣ, ಅವರಿಗೆ ಊಟ, ವಸತಿ ಎಲ್ಲವನ್ನೂ ಕೊಡಲಾಗುತ್ತಿದೆ. ಅಸಂಖ್ಯಾತ ಮಕ್ಕಳು ಮಠದಲ್ಲಿ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ. ಇದಕ್ಕೆ ದೊಡ್ಡ ಉದಾಹರಣೆ ಸಿದ್ಧಗಂಗಾ ಮಠದಂಥ ಎಷ್ಟೋ ಮಠಗಳು ಅವರ ಹಾದಿಯಲ್ಲಿ ಬಸವಣ್ಣನವರು ನಡೆದ ಸಿದ್ಧಾಂತವನ್ನು ನಡೆಸಿಕೊಂಡು ಹೋಗುತ್ತಿವೆ. ಇವತ್ತು basava jayanthi ದಿವಸ ನಾವು ಕೂಡ ಅವರ ವಚನಗಳನ್ನು ಸ್ಮರಿಸಿಕೊಂಡು ಬಡ ಮಕ್ಕಳಿಗೆ ಪುಸ್ತಕ, ಪೆನ್ನು, ಬಟ್ಟೆಗಳನ್ನು ಕೊಡಿಸುವುದರ ಮೂಲಕ, ದೀನದಲಿತರಿಗೆ ದಾನಗಳನ್ನು ಮಾಡುವುದರ ಮೂಲಕ ನಾವು ಕೂಡ ಬಸವ ಜಯಂತಿಯನ್ನು ಆಚರಿಸೋಣ. ಏನಂತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.